ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ದೋಸೆ ಜೊತೆಗೆ ಒಂದು ರುಚಿಯಾದಂಥ ಒಂದು ಚಟ್ನಿಯನ್ನು ಮಾಡಿ ತೋರ್ಸಕತ್ತೀನಿ. ಈ ಥರ ಚಟ್ನಿ ನೀವು ಯಾವತ್ತೂ ಮಾಡಿರ್ಲಿಕ್ಕಿಲ್ಲ ದೋಸೆ ಜೊತೆಗೆ, ಅಷ್ಟು ರುಚಿಯಾಗಿರ್ತೈತಿ ಈ ಚಟ್ನಿ. ಇದನ್ನು ನೀವು ದೋಸೆ ಜೊತೆಗೂ ತಿನ್ಕೋಬೋದು, ಮತ್ತು ಇಡ್ಲಿ ಜೊತೆಗೆ ತಿನ್ಬೋದು, ಮತ್ತು ಬಿಸಿ ಬಿಸಿ ಅನ್ನ ತುಪ್ಪ ಈ ಚಟ್ನಿ ಕಲಸ್ಕೊಂಡು ತಿಂದ್ರಂತೂ ಇನ್ನೂ ರುಚಿಯಾಗಿರ್ತೈತಿ ನೋಡ್ರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ ಮತ್ತು ಭಾಳ ಡಿಫ್ರೆಂಟ್ ಆಗೈತಿ. ಬರ್ರಿ ಹಂಗಿದ್ರೆ ಇವತ್ತಿನ ದಿವಸ ಈ ಚಟ್ನಿಯನ್ನು ಹೆಂಗೆ ಮಾಡೋದು ಮತ್ತು ಇದಕ್ಕೆ ಏನೇನು ಸಾಮಾನು ಬೇಕಾಗ್ತವೆ ಅಂಥೇಳಿ ನೋಡ್ಕೊಂಡು ಬರೋಣಂತ. ಮೊದಲಿಗೆ ಇದಕ್ಕೆ ಏನೇನು ಸಾಮಾನು ಬೇಕಾಗ್ತವೆ ಅಂಥೇಳಿ ತೋರಿಸ್ಕೊಡ್ತೇನೆ ನೋಡ್ರಿ. ಮೊದಲಿಗೆ ನಾನಿಲ್ಲೇ ಒಂದು ಎರಡು ಟೊಮೆಟೊ ಹಣ್ಣುಗಳನ್ನು ಗಟ್ಟಿಯಾದಂಥ ಕೆಂಪಾದಂಥ ಟೊಮೆಟೊ ಹಣ್ಣು ತೊಗೊಂಡೇನಿ, ಎರಡು ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಳ್ರಿ. ಒಂದು ಬೌಲಷ್ಟು ಪುದೀನ, ಫ್ರೆಶ್ ಆಗಿರುವಂಥ ಪುದೀನ ತೊಗೊಂಡೀನಿ. ಒಂದು ಬೌಲಷ್ಟು ಶೇಂಗಾ ಬೀಜ ತೊಗೊಂಡಿನಿ. ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿ ತೊಗೊಂಡಿನಿ. ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಬ್ಯಾಳೆ ತೊಗೊಂಡಿನಿ. ಈಗ ಒಂದು ಪಾತ್ರೆ ಇಟ್ಕೊಂಡಿನಿ. ಇದಕ್ಕೆ ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಳ್ರಿ. ಮತ್ತು ಶೇಂಗಾ ಬೀಜ ಇರುತ್ತಲ್ಲ ಅದನ್ನು ಕೂಡ ಸೇರಿಸ್ಕೊಳ್ರಿ. ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ಸುಲಿದಿರುವಂಥ ಬೆಳ್ಳುಳ್ಳಿ ಬ್ಯಾಳೆ ಎಲ್ಲ ಸೇರಿಸ್ಕೊಂಡು ಎಲ್ಲನೂ ಚಲೋ ತಂಗ ಹುರ್ಕೊಳ್ರಿ. ಶೇಂಗಾ ಬೀಜ ಹಸಿ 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 ಇರಬಾರ್ದು, ಚಲೋ ತಂಗ ಹುರ್ಕೋಬೇಕು. ಒಂದು ಸ್ವಲ್ಪ ಇದಕ್ಕೆ ಹುಣಸೆ ಹಣ್ಣಿಂದ ಇದು ಪಲ್ಪ್ ಇರುತ್ತಲ್ಲ ಅದನ್ನು ಸೇರಿಸ್ಕೊಳ್ರಿ. ನೀವು ಹುಣಸೆ ಹಣ್ಣಿಂದ ರಸ ಬೇಕಾದರೂ ಸೇರಿಸ್ಕೋಬೋದು. ಮತ್ತು ಆಗಲೇ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಟೊಮೆಟೊ ಹಣ್ಣಿಂದ ಹೋಳುಗಳನ್ನು ಅದನ್ನು ಕೂಡ ಸೇರಿಸ್ಕೊತೀನಿ. ಎಲ್ಲನೂ ಚಲೋ ತಂಗ ಹುರ್ಕೋಬೇಕು. ಮತ್ತು ಇದು ಟೊಮೆಟೊ ಹಣ್ಣು ಬೇಗ ಅಂದ್ರೆ ಮೆತ್ತಗಾಗಬೇಕು ಅಂತಂದ್ರೆ ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ರಿ, ಅಂದ್ರೆ ಜಲ್ದಿ ಮೆತ್ತಗಾಗುತ್ತೆ. ಒಂದು ಚಿಟಿಕೆಯಷ್ಟು ಅರಿಶಿಣ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡೇನಿ. ಈಗ ಇದು ಚಲೋ ತಂಗ ಎಲ್ಲ ಮೆತ್ತಗಾಗಬೇಕು ಅಂದ್ರೆ ನೋಡಿರಿ ಈ ಥರ ಮೆತ್ತಗಾಗಬೇಕು. ಇದು ನೀರೆಲ್ಲ ಬಿಟ್ಕೊಂಡು ಈ ರೀತಿ ಮೆತ್ತಗಾಗುತ್ತೆ, ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕು. ನಂತರ ಲಾಸ್ಟ್ಗೆ ನಾ ಪುದೀನ ಇಟ್ಕೊಂಡಿದ್ನಲ್ಲ ಆ ಪುದೀನ ಕೂಡ ಸೇರಿಸ್ಕೋತೀನಿ. ಇದು ಜವಾರಿ ಪುದೀನ ನಮ್ಮದು ಗಾರ್ಡನ್ದೊಳಗನ ಆಗಿತ್ತು ರೀ. ಆ ಪುದೀನಾನ ಫ್ರೆಶ್ ಆಗಿರುವಂಥ ಪುದೀನ ಸೇರಿಸ್ಕೊಂಡೇನಿ. ಈಗ ನೋಡಿರಿ ಎಲ್ಲ ಚಂದಂಗೆ ಕುದ್ದೈತಿ. ಇದು ಪೂರ್ತಿ ಆರಿ ತಣ್ಣಗಾಗೋದಕ್ಕೆ ಬಿಟ್ಬಿಡ್ರಿ. ಇದು ಪೂರ್ತಿ ಆರಿ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಇದನ್ನು ತೊಗೊಂಡು ಮಿಕ್ಸಿ ಮಾಡ್ಕೊಂಡು ಬರ್ರಿ. ಇದು ತರಿ ತರಿಯಾಗಿ ಇರಬೇಕು, ಭಾಳ ನೀವು ಜಿಣ್ಣಗೆ ಅಥವಾ ಫುಲ್ ಪೇಸ್ಟ್ ಮಾಡ್ಕೊಳೋದಕ್ಕೆ ಹೋಗಬೇಡ್ರಿ, ಅಂದ್ರೆ ಈ ಚಟ್ನಿ ರುಚಿಯಾಗಿರ್ತೈತಿ. ನೋಡಿರಿ ಈ ಥರ ಸ್ವಲ್ಪ ತರಿ ತರಿಯಾಗಿನೇ ಇದನ್ನು ಮಿಕ್ಸಿ ಮಾಡ್ಕೊಳ್ರಿ. ನೋಡಿರಿ ಇಷ್ಟು ಮಿಕ್ಸಿ ಮಾಡಿ ಒಂದು ಬೌಲ್ದೊಳಗೆ ತೆಗೆದಿಟ್ಕೊಂಡ್ಬಿಡ್ರಿ ಇದು ಚಟ್ನಿನ. ಈಗ ಈ ಚಟ್ನಿ ಇನ್ನೂ ರುಚಿ ಆಗಬೇಕು ಅಂತಂದರೆ ಇದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಡೋಣಂತ. ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ರಿ, ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆಯನ್ನು ಹಾಕ್ಕೊಳ್ರಿ, ಒಂದಷ್ಟು ಇಂಗನ್ನು ಹಾಕ್ಕೊಳ್ರಿ ಮತ್ತು ಒಂದು ಚಮಚದಷ್ಟು ಉದ್ದಿನ ಬೇಳೆ ಹಾಕ್ಕೊಳ್ರಿ. ಹಾಕ್ಕೊಂಡು ಇದೆಲ್ಲ ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ಈ ರೀತಿ ಒಂದು ಒಗ್ಗರಣೆ ಕೊಡೋದ್ರಿಂದ ಈ ಚಟ್ನಿಗೆ ಇನ್ನೂ ರುಚಿ ಹೆಚ್ಚಿಗೆ ಆಗ್ತೈತಿ. ಈಗ ಈ ಒಗ್ಗರಣೆಗೆ ಈ ಈ ಒಗ್ಗರಣೆಯನ್ನು ಈ ಚಟ್ನಿಗೆ ಸೇರಿಸ್ಕೊಂಬಿಡೋಣಂತ. ಇಲ್ಲಿ ಚಟ್ನಿ ಇಟ್ಕೊಂಡಿದ್ನಲ್ರಿ, ಬಿಸಿ ಬಿಸಿಯಾದಂಥ ಒಗ್ಗರಣೆಯನ್ನು ಸೇರಿಸ್ಕೊಂಡ್ಬಿಡ್ರಿ. ಸೇರಿಸ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ.
ಈ ರೀತಿ ಎಲ್ಲನೂ ಸೇರಿಸ್ಕೊಳ್ರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ ಈ ಚಟ್ನಿ. ಶೇಂಗಾ ಬೀಜ ಮತ್ತು ಟೊಮೆಟೊ ಹಣ್ಣು, ನಿಮ್ಗೆ ಬೇಕಂದ್ರೆ ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ರಿ, ಅಂದ್ರೆ ಇನ್ನೂ ಸ್ವಲ್ಪ ಟೇಸ್ಟ್ ಚಲೋ ಇರ್ತೈತಿ. ನಾನೆಲ್ಲ ಬೆಲ್ಲ ಸೇರಿಸಿಲ್ಲ, ನಿಮ್ಗೆ ಇಷ್ಟ ಇದ್ದರೆ ಸೇರಿಸ್ಕೊಳ್ರಿ. ಬೆಲ್ಲ ತಿನ್ನೋದಿಲ್ಲ ಅನ್ನೋರು ಬೇಕಿದ್ರೆ ಸ್ಕಿಪ್ ಮಾಡ್ಕೊಳ್ರಿ. ಈಗ ಇದನ್ನ ದೋಸೆ ಹಾಕ್ಕೊಂತೀನಿ ನೋಡಿರಿ. ಈ ದೋಸೆ ಜೊತೆಗೆ ಹೆಂಗೆ ತಿನ್ನೋದು ಅಂತ ತೋರಿಸ್ಕೊಡ್ತೀನಿ. ಈಗ ದೋಸೆ ಹಾಕ್ಕೊಳಕತ್ತೀನಿ ನಾನು. ನಾನು ಇದನ್ನು ದೋಸೆ ಜೊತೆಗೇ ಮಾಡಿದ್ದೆ. ಭಾಳ ಜನ ಇದನ್ನು ಅನ್ನದ ಜೊತೆಗೂ ತಿಂತಾರೆ, ಪಡ್ಡು ಜೊತೆಗೆ ತಿಂತಾರೆ, ಮತ್ತು ಪೂರಿ ಜೊತೆಗೆ, ಮತ್ತು ಚಪಾತಿ ಜೊತೆಗೆ, ಎಲ್ಲದ್ರ ಜೊತೆಗೂ ಕಾಂಬಿನೇಷನ್ ರೀ, ಬೆಸ್ಟ್ ಕಾಂಬಿನೇಷನ್. ನಮ್ಗೆ ಕೊಬ್ಬರಿ ಚಟ್ನಿ ತಿಂದು ಬೇಜಾರಾಗಿತ್ತಪ್ಪ ಅಂತಂದ್ರೆ ಅಂದ್ರೆ ಈ ರೀತಿ ಒಂದು ರುಚಿಯಾದಂಥ ಚಟ್ನಿಯನ್ನು ಮಾಡಿಕೊಂಡು ತಿನ್ಬೋದು ನೋಡಿರಿ. ನೋಡಿರಿ, ಈಗ ದೋಸೆ ಜೊತೆಗಂತೂ ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು ರೀ. ಖಂಡಿತವಾಗ್ಲೂ ನೀವು ಈ ರೆಸಿಪಿನ ಟ್ರೈ ಮಾಡಿರಿ. ಹೆಂಗಾಗಿತ್ತು ಅಂತೇಳಿ ನನಗೊಂದು ಕಮೆಂಟ್ ಮಾಡಿ ತಿಳಿಸ್ರಿ. ದಯವಿಟ್ಟು ಯಾರಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೂ ನಮ್ಮ ವೀಡಿಯೋಸ್ಗಳನ್ನು ಶೇರ್ ಮಾಡ್ಕೊಳ್ರಿ. Thank you. ಮತ್ತು ಮುಂದಿನ ವೀಡಿಯೋದೊಳಗೆ ನಾವೆಲ್ಲ ಭೇಟಿಯಾಗೋಣಂತ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದ.